ಕೋಲಾರ ನಗರದ ವಾರ್ಡ್ ನಂಬರ್ 9ರ ಜನರ ಆಕ್ರೋಶ. ಸುದ್ದಿಯ ವಿವರ. ವಾರ್ಡ್ ನಂಬರ್ 9ರ ದರ್ವೇಶ್ ಮೊಹಲ್ಲಾ ನಗರಸಭೆ ಚುನಾವಣೆಯಾಗಿ 4 ವರ್ಷ ಆದರೂ ನಮ್ಮ ವಾರ್ಡಿನ ಸಮಸ್ಯೆಗಳು ಯಾವುದೂ ಪರಿಹಾರ ಆಗಿಲ್ಲ. ನಮ್ಮ ವಾರ್ಡಿನ ಮುನ್ಸಿಪಲ್ ಸದಸ್ಯರಾದ ಅಶ್ವಥ್ ನಾರಾಯಣ್ ನಮ್ಮ ವಾರ್ಡಿಗೆ ಬಂದು ನಮ್ಮ ಕಷ್ಟಗಳನ್ನು ಒಂದು ದಿವಸ ಕೂಡ ಕೇಳಲಿಲ್ಲ. ನೀರಿನ ಸಮಸ್ಯೆ, ಚರಂಡಿ ಸಮಸ್ಯೆ, ಬೀದಿ ಬದಿ ದೀಪಗಳ ಸಮಸ್ಯೆ ಮತ್ತು ರೋಡ್ ಸಮಸ್ಯೆ. ನಮ್ಮ ವಾರ್ಡಿನಲ್ಲಿ 15 ವರ್ಷದ ಹಿಂದೆ ಏನು ಕೆಲಸ ಆಗಿದೆಯೋ ಅಷ್ಟೇ. ನಮ್ಮ ವಾರ್ಡಿನ ಸದಸ್ಯರು ಇದ್ದಾರೋ ಇಲ್ಲವೋ ಅದು ಕೂಡ ನಮಗೆ ಗೊತ್ತಿಲ್ಲ. ಅಕಸ್ಮಾತ್ ಇದ್ದರೆ ನಿಮ್ಮ ವಾರ್ಡ್ 9ರ ನಿಮಗೆ ಜ್ಞಾಪಕ ಇದ್ದರೆ ನಿಮ್ಮ ವಾರ್ಡಿನ ಜನತೆಗೆ ಸಂಪರ್ಕಿಸಿ ನಮ್ಮ ವಾರ್ಡಿನ ಕಷ್ಟಗಳನ್ನು ಪರಿಹರಿಸಬೇಕೆಂದು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ. ವಾರ್ಡಿನ ಸಮಸ್ಯೆ ಬಗ್ಗೆ ಮುನ್ಸಿಪಲ್ ಕಮಿಷನರ್ ಆಫೀಸ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿರುತ್ತೇವೆ. ಈ ವಾರ್ಡಿನ ಬಗ್ಗೆ ನೀವು ಗಮನ ಹರಿಸಬೇಕೆಂದು ವಾರ್ಡ್ ನಂಬರ್ 9ರ ಜನರು ಮಾಧ್ಯಮದವರೊಂದಿಗೆ ಮಾತನಾಡಿದರು. ಮತ್ತು ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇರುವುದರಿಂದ ನಗರಸಭೆಯ ಅರ್ಧದಷ್ಟು ಸದಸ್ಯರು ಕಾಣೆಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಅಮಾನುಲ್ಲಾ, ತಜಮುಲ್ ಪಾಷಾ, ಫಯಾಜ್ ಪಾಷಾ, ಜಮೀರ್, ಏಜಾಜ್ ಅಹ್ಮದ್, ಖ್ವಾಜಾ, ಸಾದಿಕ್, ಅನ್ವರ್, ಶೌಕತ್, ಅಕ್ರಮ್ ಮತ್ತಿತರರು ಪಾಲ್ಗೊಂಡಿದ್ದರು.
सामने पकड़ो, सामने पकड़ो।
शाम को आना
ऐसा खड़ी अगला था, सामने पकड़ो।
तीन अड़ी है तो नाला है।
हाँ।
बता बता।
है तो तीन अड़ी है तो एक लाइट भी नहीं। पूरा शाम को कौन होना क्या होना उठा लग गया चोरा।
3 साल से नहीं सो लाइट है, 3 साल से।
नाला दिखा को। हाँ।
वीडियो।
हाँ।
और ये नाले में पानी न भी आता तो बालू बालू।
हाँ।
बालू होना।
सब ये कितने साल से है सर?
घरा गिरा बनना तो काउंसलर रे।
ಎಷ್ಟು ವರ್ಷದಿಂದ ಈ ಥರ ಇದೆ ಸರ್ ಪ್ರಾಬ್ಲಮ್ ಅದು?
3 ವರ್ಷ ಇಲ್ಲ.
ಹಾಂ, ಯಾರು ಬಂದು ಯಾರು ನೋಡ್ತಾ ಇಲ್ಲ.
ಎಲೆಕ್ಷನ್ ಆದ್ಮೇಲೆ ಹೋಗಿರೋದು ಕೌನ್ಸಿಲರ್, ಇವಾಗವರೆಗೂ ಬಂದಿಲ್ಲ.
ಕೌನ್ಸಿಲರ್ ಗೆದ್ಬಿಟ್ಟು ಹಾರ್ ಹಾಕಿ ಹೋಗಿರೋದು, ಇದಾನೆ ಇಲ್ಲ ಸತ್ತೋಗ್ಬಿಟ್ಟಿದಾನೆ ಅಂತ ಗೊತ್ತೇ ಇಲ್ಲ ನನಗೆ.
ಇನ್ಚಾರ್ಜ್ ಯಾರು ಇಲ್ಲ, ಯಾರು ಬೇರೆಯವ್ರು ಬೇಡ.
ಯಾರಿಲ್ಲ. ಏನನ ಕೆಲಸ ಇದ್ರೆ ನಾವು ಚಿಟ್ಟಿಗೆ ಮಾತ್ರ ಮಾಡ್ತೀವಿ. ಪಾಪ ಇವನು ಫೋನ್ ಎತ್ತಲ್ಲ, ಯಾವಾಗ ಒಂದ್ ಸತಿ ಬರ್ತಾನೆ, ಏನೋ ಮಾಡ್ಕೊಂಡು ಹೋಗ್ತಾನೆ. ಒಂದ್ ಲೈಟ್ ಇಲ್ಲ ನಮ್ಮ ಏರಿಯಾಗೆ, ನಮ್ಮ ಬೀದಿಗೆ ಒಂದ್ ಲೈಟ್. ಅವ್ನು ಇದಾನೆ.
ಅಲ್ಲ ರೀ, ಕೌನ್ಸಿಲರ್ ಇರೋದು ಕೌನ್ಸಿಲರ್ ಮಾತಾಡ್ಬೇಕು.
ಇವಾಗ 3 ದಿನ ನೋಡ್ತೀನಿ. ಒಂದು ಫೋಟೋ ಹಾಕಿ ಅವ್ನ್ ಗಲ್ಲೆ ಮೇಲೆ ಹಾರ ಹಾಕ್ತೀನಿ ನಾನು, ಸತ್ತೋಗ್ಬಿಟ್ಟಿದ್ದಾನೆ ಅಂತ.
ಯಾರು ಯಾರ್ಗೆ ಹೇಳ್ಬೇಕು ನಾವು?
ಯಾಕಂದ್ರೆ ನಾವು
ಸರ್, ಇದು ವಾರ್ಡ್ ನಂಬರ್ ಎಷ್ಟು ಸರ್ ಇದು?
ವಾರ್ಡ್ ನಂಬರ್ 9.
Ward number 9.
Councillor ಇವಾಗವರೆಗೂ ಬಂದಿಲ್ಲ. ಇವಾಗ ಎಲೆಕ್ಷನ್ ಟೈಮಲ್ಲಿ ಎಲ್ಲಿ ಓಡೋಕ್ ಬಿಟ್ಟಿದ್ದಾರೆ ಇವರು. ಇಲ್ಲಿ ಕೆಲಸ ಮಾಡಕ್ಕೆಲ್ಲ ಎಲೆಕ್ಷನ್ ನಿಲ್ಸಿಡೋದು ಬಿಸ್ನೆಸ್ ಮಾಡಕ್ಕೆ. ಎಲೆಕ್ಷನ್ ಬಿಸ್ನೆಸ್ ಮಾಡಕ್ಕೆ ಇಲ್ಲಿ ಎಲೆಕ್ಷನ್ ನಿಲ್ಸಿರೋದು ಇವರು ಇವಾಗ.
ಬರ್ಲಿ ಬರ್ಲಿ, ಅವ್ನ್ ಚಪ್ಲಿ ಹಾರ ಹಾಕ್ತೀನಿ ಅವ್ನು.
ಇವಾಗ 3-4 ದಿವಸ ನೋಡ್ತೀನಿ, ಇಲ್ಲ ಅಂದ್ರೆ ನಾಲ್ಕು ಜಾಗ ಫೋಟೋ ಹಾಕ್ಬಿಟ್ಟು ಹಾರ ಹಾಕ್ಬಿಟ್ಟು ತೀರೋಗ್ಬಿಟ್ಟಿದ್ದಾರೆ ಅಂತ.
ಅಂತ ಹೇಳ್ಬಿಡ್ತೀನಿ ನಾವು.
LED ಎಲ್ಲ ವಾರ್ಡ್ ಬಂದಿದ್ದಾರೆ, ನಮ್ಮ ವಾರ್ಡ್ ಬಂದಿಲ್ಲ ರೀ.
ಒಂದ್ LED ಬಂದಿಲ್ಲ ನಮ್ಮ ವಾರ್ಡ್ಗೆ.
ಎಲ್ಲ ವಾರ್ಡ್ಗೆ ಬಂದಿದ್ದಾರೆ, ನಮ್ಮ ಏರಿಯಾಗೆ ಬಂದಿಲ್ಲ.
ಒಂದು ವರ್ಷ ಆಯ್ತು ಇದು ಲೈಟ್ ಹೋಗಿ. ಆಯ್ತು ಇದು ಲೈಟ್ ಹೋಗಿ.
ಇನ್ನೂ ಯಾರು ಬಂದಿಲ್ಲ.
ಬಂದಿಲ್ಲ. ಅಲ್ಲಿ ಹಿಂದ್ಗಡೆ ಖಬ್ರಸ್ತಾನದಲ್ಲಿ ಅಲ್ಲಿ ಮೂರು ಲೈಟು ಹೋಗಿ ಅದು ಒಂದು ಇಲ್ಲ.
ನಿಮ್ಮ ಮನೆ ಯಾವುದು? ನಿಮ್ಮ ಮನೆ ಯಾವುದು?
ಹಾ.
ಮನೆ ನಿಮ್ದು ಇದೇನಾ?
ಅವ್ರು ಬಂದೇ ಛತ್ತ ಎತ್ತಲ್ಲ, ಉಡ್ಡೆ ಉಡ್ಡೆ ಇಲ್ಲೇ ಹಾಕ್ಬಿಟ್ಟಿದ್ದಾರೆ.
ಕೌನ್ಸಿಲರ್ ಬರ್ತಾ ಇಲ್ಲ.
ಇದೇ ಮನೆ ಅಲ್ಲಿ ಹಿಂದ್
ये कुछ भी चलेगी।
ಹಾಂ.
ಎರಡು ಎರಡು ಇರೋದು ಅದು ಎಲ್ಲ ಜಾಮ್ ಆಗೋದು. ಅದೂ ಹೋಗ್ಬಿಟ್ಟಿದೆ. ಎರಡು ಎರಡು ಫೀಟ್ ಇರೋದು ಅದೂ ಬ್ಲಾಕ್. 2 ಫೀಟು ಹೊಸದು ಕಟ್ತೀನಿ ಅಂತ ಹೇಳ್ತಾನೆ, ಏನೋ ಬರ್ತಾ ಇಲ್ಲ.
ಎತ್ಕೊಡ್ತೀವಿ ನಾವೇ. ಎಷ್ಟು ಚಪ್ಪಡಿಯಲ್ಲಿ ಒಳಗಡೆ ಇದೆ ಅಂತ ಒಂದ್ ನೋಡ್ತೀನಿ, ಸ್ಯಾಂಪಲ್ ತೋರಿಸ್ಕೊಳ್ಳಿ. ಲಾಭ ಸಂಪಲ್ ಲಾಭ.
ಯಾವ पीछे तुम्हें?
ನೀರು, ಒಂಚೂರು ನೀರು ಹೋಗಲ್ಲ, ಎಲ್ಲ
ಕಾಯಿಲೆ ಬಂದು ಸಾಯ್ತಾ ಇದ್ದಾರೆ ಜನಗಳು.
नहीं नहीं, उठाओ ಸರ್. ಚರಂಡಿ ಸರ್ ಇದು.
ಚರಂಡಿನ ಏನಿದು?
ಚರಂಡಿ ಸರ್ ಇದು.
ರೋಡ್ ಅಲ್ಲ.
ಚರಂಡಿ, ಚರಂಡಿ ಅದು. ಇರಿ, ತೋರಿಸ್ತೀನಿ ಇರಿ ನಿಮ್ಗೆ. ನೋಡಿ.
ಅಗ್ಗಿಯಪ್ಪ ಸ್ವಲ್ಪ.
ನೋಡಿ, ಚರಂಡಿ.
ಚರಂಡಿ ರೋಡ್ ಲೆವೆಲ್ ಆಗಿರೋದು ಸರ್ ಇದು.
ಎಲ್ಲರಿಗೆ ಮಗುಗೆ ಎಲ್ಲ ಫುಲ್ ನಮ್ಮ ಏರಿಯಲ್ಲಿ ಜಾಸ್ತಿ ಜ್ವರ ಫುಲ್ ಎಲ್ಲ ಇದು ಮಾಡಿ.
ಇವಾಗ ಏನಾನ ಕೊರೋನಾ ತಿರ್ಗಾ ಏನಾನ ಬರ್ಬೇಕಂದ್ರೆ ನಮ್ಮ ಏರಿಯಾಯಿಂದ ಬರ್ಬೇಕು.
ಬೆಂಗಳೂರೆಲ್ಲ ಬಂದ್ಬಿಟ್ಟಿದೆ ಕೊರೋನಾ. ಇಲ್ಲ, ಕೋಲಾರ್ಗೆ ಬರ್ಬೇಕು ಅಷ್ಟೇ ಇರೋದು. ಇಲ್ಲಿ ತುಮಕೂರು.
ನೋಡಿ ಸರ್, ಇದು ರೋಡ್, ಚರಂಡಿ ಎಲ್ಲ ಒಂದೇ. ಇದು ಚಪ್ಪಡಿ ಎಟ್ಬಿಟ್ಟು ರೋಡ್ ಮಾಡ್ಬಿಟ್ರೆ ಒಳ್ಳೇದು, ಇನ್ನೂ ಸ್ವಲ್ಪ ಅಗಲ ಆಗ್ತದೆ ರೋಡ್.
ನೀರು ಹೋಗ್ಬೇಕಾದ್ರೆ?
ನೀರು ನೀರು ಯಾವಾಗ ಹೋಗ್ತದೆ, ಸ್ವಲ್ಪ ರೋಡ್ ಅಗಲ ಆಗ್ಬಿಡ್ತದೆ. ಚರಂಡಿನ ಬಂದ್ ಮಾಡ್ಬಿಡೋಣ ಅಂತ.
ಒಂದ್ ವರ್ಷ, ಒಂದೂವರೆ ವರ್ಷ ಆಯ್ತು ಇದು ಬಂದಾಗಿ. ಇವಾಗ ನೀರೆಲ್ಲ ರೋಡಾಗ ಹೋಗೋದು, ಮಳೆ ನೀರು. ಅಲ್ಲಿ ಹೋದಾಗ ಅಮರ್ಬಿಟ್ಟೆ.
ಅಂದ್ರೆ ಅವ್ರು ಬಂದು ಉರ್ಸಿದ್ದಾರೆ ಒಂದ್ಸತಿ.
ಅಷ್ಟೇ, ಚರಂಡಿ ಕ್ಲೀನ್ ಮಾಡಿಲ್ಲ, ರೋಡ್ ಗುಡ್ಸಿರೋದಷ್ಟೇ.
ರೋಡ್ ನೋಡಿ ಹೆಂಗೈತೆ ನಮ್ಮ ಬೀದಿಗೆ.
ನಗರಸಭಾ ಹತ್ರ ಇರೋದು ಸರ್, ನಗರಸಭಾ ಹತ್ರ ಇರೋದು ಇದು. ವಾರ್ಡ್ ನಂಬರ್ 9 ನಗರಸಭಾ ಹತ್ರ ಇರೋದು. ಈ ತರ ಇದೆ. ಇನ್ನ ದೂರ ಇರೋರು ಏನ್ ಗತಿ ಆಗ್ತದೆ ಹೇಳಿ ಸರ್.
ಓಕೆ.
ರೋಡ್ ಜ್ವರ ಮಗುಗೆ ಎಲ್ಲ.
ಈ ರೋಡ್ ನೋಡಿ, ಎಲ್ಲ ತುತ್ತುತ್ತೆ ಹಂಗೆ. ಡಿಲಿವರಿ ಯಾರಿಗಾನ ಹಾಕೊಂಡು ಹೋದ್ರೆ ಇಲ್ಲೇ ಡಿಲಿವರಿ, ಯಾರಿಗಾನ ಹಾರ್ಟ್ ಪೇಷಂಟ್ ಹಾಕೊಂಡು ಹೋದ್ರೆ ಇಲ್ಲೇ ಡೆಡ್ ಬಾಡಿ. ಇಂಥ ರೋಡ್ ಇದೆ ನಮ್ಮ ಏರಿಯಾದು.
ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ.
ಮೋರಿ ನೋಡಿ ಅಂತ ಇದಾರೆ ಕೌನ್ಸಿಲರ್.
ಮೋರಿಗಳೆಲ್ಲ ಪ್ಯಾಕು.
ನನ್ಗೆ ಅವ್ನು ಯಾಕೆ ನಿಂತ್ಕೊಂಡಿದ್ದಾನೆ, ಅವನು ಏನ್ ಮಾಡ್ತಾನಂತೆ ನನ್ಗೆ ಗೊತ್ತೇ ಆಗ್ತಾ ಇಲ್ಲ.
ಫುಲ್ ಪ್ಯಾಕ್.
ಕಚರ ಕಚರ ನನ್ನ ಮಗನು ಏನು ಕೌನ್ಸಿಲರ್. ವಾರ್ಡ್ ನಂಬರ್ 9 ನಾವು ಕೌನ್ಸಿಲರ್ಗೆ.